ಹೆಗ್ಗಡದೇವನಕೋಟೆ ಮತ್ತು ಸರಗೂರು ತಾಲೂಕು ವತಿಯಿಂದ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ವಿಶ್ವಕರ್ಮ ಯುವ ಬ್ರಿಗೇಡ್ ಮೂರನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಿದ ಶಾಸಕರಾದ ಅನಿಲ್ ಚಿಕ್ಕಮಾದು ಮಾತನಾಡಿ, ದೇಶದಲ್ಲಿ ತನ್ನದೇ ಆದ ಇತಿಹಾಸವನ್ನು ವಿಶ್ವಕರ್ಮ ಸಮುದಾಯ ಹೊಂದಿದೆ. ತಾಲೂಕಿನ ವಿಶ್ವಕರ್ಮ ಸಮುದಾಯ ವಾಸಿಸುವ ಎಂಬತ್ತಾರು ಗ್ರಾಮಕ್ಕೂ ನಾನು ಭೇಟಿ ನೀಡಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ಮುಂದೆಯೂ ನಿಮ್ಮ ಕೆಲಸಗಳನ್ನು ಮಾಡುತ್ತೇನೆ ಎಂದು ತಿಳಿಸಿದರು.
ಈ ಸಮುದಾಯಕ್ಕೆ ದೇವರ ಆಶೀರ್ವಾದವನ್ನ ಮಾಡಿ ಒಂದು ಜ್ಞಾನವನ್ನ ಒದಗಿಸ್ಕೊಟ್ಟಂತ ಒಂದು ದೊಡ್ಡ ಸಮುದಾಯದ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೃತ್ಪೂರ್ವಕದ ಧನ್ಯವಾದಗಳು, ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ನನ್ನ ತಾಲೂಕಿನ ವಿದ್ಯಾರ್ಥಿಗಳಿಗೆ ನಾನು ಎರಡು ಕಿವಿ ಮಾತು ಹೇಳೋದು ಇಷ್ಟೇನೆ, ನೀವ್ಯಾರು ಎದುರತಕ್ಕಂತ ಅವಶ್ಯಕತೆ ನಿಮ್ಗಿಲ್ಲ. ಯಾಕಂದ್ರೆ ಈ ಸಮುದಾಯಕ್ಕೆ ಆಗಿರ್ತಕ್ಕಂತ ಇತಿಹಾಸ ಇರ್ತಕ್ಕಂತ ದೊಡ್ಡ ಸಮುದಾಯದ. ಯಾಕಂದ್ರೆ ನೀವು ಎದುರ್ತಕ್ಕಂತ ಅವಕಾಶವನ್ನ ನೀವೇನಾದ್ರು ಒಂದ್ ಹೆಜ್ಜೆ ಹಿಂದೆ ಹೋದ್ರೆ, ನಾನು ನಾನು ಆಚಾರ್ಯರು, ನಾನು ವಿಶ್ವಕರ್ಮದಿಂದ ನಾನು ಬಂದಿದ್ದೀನಿ ಅಂತ ಹೇಳಕ್ ನಿಮ್ಗೆ ಏನಾದ್ರು ಭಯ ಇದ್ರೆ ದಯವಿಟ್ಟು ಆ ಭಯವನ್ನ ಪಕ್ಕಕ್ಕೆ ಹಾಕಿ ಈ ಸಮುದಾಯದಲ್ಲಿ ನಾನು ಹುಟ್ಟಿದ್ದೀನಿ ಅಂತ ನೀವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಯಾಕಂದ್ರೆ ಈ ಸಮುದಾಯಕ್ಕೆ ಆದಂತ ಇತಿಹಾಸ, ಕೀರ್ತನೆಗಳು ಇರ್ತಕ್ಕಂಥ ದೊಡ್ಡ ಸಮುದಾಯ. ಇವತ್ತು ಎತ್ತಿನ ಗಾಡಿಯಿಂದ ಹಿಡಿದು ಧ್ವನಿ ಇಲ್ದಂತ ಸಮಾಜದವ್ರಿಗೆ ಧ್ವನಿಯಾಗಿ ನಿಲ್ಬೇಕಾಗಿರ್ತಕ್ಕಂಥ ಪ್ರತಿಯೊಬ್ರು ಶಾಸಕರ ಕರ್ತವ್ಯ ಆಗಿರ್ತದೆ. ಇಂಥವ್ರಿಗೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು. ಬಹಳ ಬ್ರಿಲಿಯಂಟ್ಸ್ ಇದ್ದಾರೆ, ಬಹಳ ಬಹಳ ಅವಕಾಶವನ್ನ ಕಲ್ಪಿಸ್ಕೊಟ್ರೆ ಮಾತ್ರ ಈ ಸಮುದಾಯದಗಳು ಮುಂದೆ ಬರಕ್ಕೆ ಸಾಧ್ಯ ಆಗ್ತದೆ. ರಾಜಕೀಯದಲ್ಲಿ ಸ್ಥಾನಮಾನ ಫೈಟಿಂಗ್ ಅಲ್ಲಿ ನಾವು ಪಡೀಕೋಬಹುದು, ಆದ್ರೆ ಯಾವುದೇ ಸರ್ಕಾರ ಬಂದ್ರೆ ಅದ್ರಲ್ಲಿ ವಿಶೇಷವಾಗಿ ಇಂಥ ಸಮುದಾಯವನ್ನ ಗುರುತಿಸಿ ಒಳ್ಳೊಳ್ಳೆ ಸ್ಥಾನಮಾನಗಳು ಕೊಟ್ರೆ ಅವ್ರಿಗೂ ಕೂಡ ಒಂದು ಅಧಿಕಾರಿಗಳಾಗಿ ಒಂದು ಕೆಲಸ ಮಾಡಕ್ಕೆ ಬಹಳ ಈಸಿ ಆಗ್ತದೆ. ಅದರಿಂದ ಈ ಸಂದರ್ಭದಲ್ಲಿ.
ವಿಶ್ವಕರ್ಮ ಯುವ ಬ್ರಿಗೇಡ್ ತಾಲೂಕು ಅಧ್ಯಕ್ಷ ದಾಸಾಚಾರಿ ಮಾತನಾಡಿ, ನಮ್ಮ ಸಂಘದ ಉದ್ದೇಶ ಶಿಕ್ಷಣಕ್ಕೆ ಆದ್ಯತೆ ಕೊಡುವುದು ಮತ್ತು ಸಮಾಜಮುಖಿ ಕೆಲಸಗಳನ್ನು ಮಾಡುವುದು. ತಾಲೂಕಿನಲ್ಲಿ ನಮ್ಮ ಯುವ ಬ್ರಿಗೇಡ್ ಹದಿನೆಂಟು ಸದಸ್ಯರನ್ನು ಹೊಂದಿ ಅತ್ಯುತ್ತಮ ಕಾರ್ಯನಿರ್ವಹಿಸುತ್ತದೆ ಎಂದರು. ನಂತರ ದಿವಂಗತ ಚಿಕ್ಕಮಾದುರವರ ಹೆಸರಿನಲ್ಲಿ ಉದ್ಯೋಗ ಮೇಳವನ್ನು ಪ್ರಾರಂಭಿಸಬೇಕು. ಆ ಮುಖೇನ ನಮ್ಮ ಸಮುದಾಯದ ನಿರುದ್ಯೋಗ ಯುವಕರಿಗೆ ಉದ್ಯೋಗ ಕೊಡಿಸಿ ಮುಖ್ಯವಾಹಿನಿಗೆ ತರಬೇಕು. ಸಂಘಕ್ಕೆ ಕಚೇರಿ ಮತ್ತು ಕೊಠಡಿಯ ಅವಶ್ಯಕತೆ ಇದೆ ಎಂದು ಮನವಿ ಮಾಡಿದರು.
ಅಲ್ಲದೆ ಒಂದ್ ಪ್ಯಾಟರ್ನ್ ಒಂದ್ ಕಡೆ ಸಂಘಟನೆ ಅಂತ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ನಾವೆಲ್ಲರೂ ಕೂಡ ಒಂದು ಹಂತದಲ್ಲಿ ಎಜುಕೇಶನ್ಗೆ ಒತ್ತನ್ನು ಕೊಟ್ಕೊಂಡು ಎಲ್ಲವನ್ನ ಬೆಳೀತಾ ಇದ್ದೇವೆ. ಆ ಹಂತದಲ್ಲಿರುವಂತವರು ಮೇರು ವ್ಯಕ್ತಿಗಳು. ಇವರ ನಡುವೆ, ಇವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಯುವ ಬ್ರಿಗೇಡ್ ಅತ್ಯುತ್ತಮವಾಗಿ ಬ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಂತಂದ್ರೆ, ಈ ಹದಿನೆಂಟು ಜನ ನನ್ನ ಕುಟುಂಬದ ಎಲ್ಲ ಸದಸ್ಯರು. ಈ ಹದಿನೆಂಟು ಜನರ ಈ ಶ್ರಮಕ್ಕೆ ನಾವ್ ಏನ್ ಕೊಟ್ಟರು ಸಾಕಾಗಲ್ಲ. ಹದಿನೆಂಟು.
So survival for the fittest. So ಇದು ನಾವು ಪ್ರಾಣಿಗಳಿಂದನೂ ಕಲ್ತಿದ್ದೀವಿ. ಸೊ ಅದನ್ನ ನೋಡಿ ನಾವು ಕಲಿಬೇಕಾಗುತ್ತೆ. ಒಂದು ಹುಲಿ ಹಸ್ಕೊಂಡ್ರೆ ಏನ್ ಮಾಡ್ತದೆ?
ಇನ್ನು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಸಾಂಸ್ಕೃತಿಕ ಕಾರ್ಯಕ್ರಮ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಧಾರ್ಮಿಕ ಮತ್ತು ದತ್ತಿ ಇಲಾಖೆಯ ನಿವೃತ್ತ ಪ್ರಧಾನ ಕಾರ್ಯದರ್ಶಿಗಳಾದ ಕೆ ಎಸ್ ಪ್ರಭಾಕರ್, ಹೈಕೋರ್ಟ್ ಹಿರಿಯ ವಕೀಲರಾದ ಎ ರಾಜೇಶ್, ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಎ ಇ ರಘು, ಪುರಸಭಾ ಸದಸ್ಯ ರಾಜು, ವಿಶ್ವಕರ್ಮ ಸಮಾಜ ತಾಲೂಕು ಅಧ್ಯಕ್ಷ ವೆಂಕಟೇಶ್, ನಾರಾಯಣ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಖ್ಯಾತ ಹೃದ್ರೋಗ ತಜ್ಞರು ವಿ ಕೇಶವಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ರಾಘವೇಂದ್ರ ಪ್ರಸಾದ್, ಶಾಲಾ ಶಿಕ್ಷಣ ಇಲಾಖೆಯ ನಿರ್ದೇಶಕಿ ವಿಜಯ ರವಿಕುಮಾರ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮಧುರ ಮೂರ್ತಿ, ಕೌಶಲ್ಯ ಅಭಿವೃದ್ಧಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಕೆ ನಾರಾಯಣಮೂರ್ತಿ, ಕಬಿನಿ ಜಲಾಶಯದ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಗಣೇಶ್, ಕರ್ನಾಟಕ ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎನ್ ನಂದಕುಮಾರ್, ಪಬ್ಲಿಕ್ ವಾಯ್ಸ್ ಮುಖ್ಯಸ್ಥರಾದ ರಾಜು ಕಾರ್ಯ, ವಿನಾಯಕ ಆಚಾರ್, ವಿಶ್ವಭಾರತಿ ಕಾಲೇಜಿನ ವಿಜ್ಞಾನ ಮುಖ್ಯಸ್ಥರಾದ ಪ್ರದೀಪ್ ಕುಮಾರ್, ಪೊಲೀಸ್ ಇಲಾಖೆಯ ಸಾನಾ ಗೋವಿಂದರಾಜು ಸೇರಿದಂತೆ ವಿಶ್ವಕರ್ಮ ಸಮುದಾಯದ ವಿದ್ಯಾರ್ಥಿಗಳು, ಪೋಷಕರು, ಮುಖಂಡರು, ಯುವಕರು ಹಾಜರಿದ್ದರು. ವರದಿ ಮಲಾರ ಮಹಾದೇವಸ್ವಾಮಿ.